ಶುಭ ಸಂದರ್ಭದಲ್ಲಿ ಇವತ್ತು ಜನವರಿ 26, 1950ರಲ್ಲಿ ನಮ್ಮ ದೇಶಕ್ಕೆ ಗಣರಾಜ್ಯ ಜಾರಿ ಆಯಿತು. ಈ ಶುಭ ದಿನವನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಭಾಗಿಯಾಗಿರ್ತಕ್ಕಂಥ ನಮ್ಮ ಶಾಲೆಯ ಆಡಳಿತಾಧಿಕಾರಿಗಳಾದಂಥ ಪವಿತ್ರರವರೇ, ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಸುಮಾ ನಾಯರವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಶಾಲೆಯ ಎಲ್ಲ ಸಹ ಶಿಕ್ಷಕರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಶಾಲೆಯ ಮುದ್ದು ಮಕ್ಕಳ ಪಾಲಕರೇ ಹಾಗೂ ನನ್ನೆಲ್ಲ ಮುದ್ದು ಮಕ್ಕಳೇ, ಇವತ್ತು ನಾವು 75ನೇ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಅತ್ಯುತ್ತಮವಾದಂತಹ ಒಂದು ಕಾರ್ಯಕ್ರಮವನ್ನ ಹಬ್ಬವನ್ನಾಗಿ ಆಚರಣೆ ಮಾಡ್ತಾ ಇದ್ದೇವೆ. 1950 ಜನವರಿ 26ರಂದು ನಮ್ಮ ದೇಶ ಗಣರಾಜ್ಯವಾಯಿತು. ಅದಕ್ಕಿಂತ ಪೂರ್ವದಲ್ಲಿ 1947 ಆಗಸ್ಟ್ 15ರಂದು ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ತು. ಸುಮಾರು 2 ವರ್ಷಕ್ಕಿಂತ ಮುಂಚೆ ನಮಗೆ ಸ್ವತಂತ್ರ ಸಿಕ್ಕರೂ ಕೂಡ ನಾವು ಯಾವ ರೀತಿ ಬದುಕಬೇಕು ಅನ್ನೋಂತ ಒಂದು ಕಾನೂನು ಇರಲಿಲ್ಲಾಗಿತ್ತು. ಹಾಗಾಗಿ ನಮ್ಮದೇ ಆದಂತ ಒಂದು ಕಾನೂನನ್ನ ರಚನೆ ಮಾಡಬೇಕು. ಆ ಕಾನೂನು ಅಡಿಯೊಳಗೆ ನಮ್ಮನ್ನೇ ನಾವು ತೊಡಗಿಸಿಕೊಂಡು ಜೀವನವನ್ನು ಮಾಡಲಿಕ್ಕೆ ಒಂದು ಕಾನೂನು ರಚನೆ ಆಗಬೇಕಾಗಿತ್ತು. ಆ ದೃಷ್ಟಿಯಿಂದ ಎಲ್ಲ ನಮ್ಮ ದೇಶದ ಹಿರಿಯರು ಸೇರಿ ಒಂದು ತೀರ್ಮಾನ ಮಾಡ್ತಾರೆ, ಒಂದು ಸಂವಿಧಾನವನ್ನು ರಚನೆ ಮಾಡಬೇಕು ಅಂತ ಹೇಳಿ ಡಾಕ್ಟರ್ ಬಾಬು ರಾಜೇಂದ್ರ ಅವರ ಪ್ರಸಾದ್ ಅವರ ಒಂದು ಅಧ್ಯಕ್ಷತೆಯೊಳಗ ಕರಡು ಸಮಿತಿಯನ್ನು ರಚನೆ ಮಾಡಿ ನಂತರ ಸಂವಿಧಾನ ಒಂದು ಸಮಿತಿಯನ್ನ, ಸಂವಿಧಾನ ರಚನೆ ಮಾಡುವಂತಹ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಅವಾಗ ಆ ರಚನೆಗೆ ಆ ಒಂದು ಸಮಿತಿಗೆ ಡಾಕ್ಟರ್ BR Ambedkar ಅವರನ್ನ ಅಧ್ಯಕ್ಷತೆ ಒಂದು ಕೊಟ್ಟು ಅವರ ಜೊತೆಗೆ 4 ಜನರನ್ನ ಸೇರಿಸಿ 5 ಜನರ ಒಂದು ಕಮಿಟಿ ಮಾಡಿ ನಮ್ಮ ದೇಶಕ್ಕೆ ಸಂವಿಧಾನವನ್ನ ರಚನೆ ಮಾಡ್ರಿ ಅಂತ ಹೇಳಿ ಅವರಿಗೆ ಕೊಡ್ತಾರೆ. ಡಾಕ್ಟರ್ BR Ambedkar ಅವರು ಸುಮಾರು 18 ದೇಶದ ಸಂವಿಧಾನವನ್ನ ಓದಿದಂತವರು. ಅವರು ಸಾಕಷ್ಟು ತಿಳುವಳಿಕೆ ಉಳ್ಳಂತವರು ಮತ್ತು ಸಾಕಷ್ಟು ಪದವಿಯನ್ನು ಪಡೆದಂತವರು. ಹಾಗಾಗಿ ಅವರ ಮುಂದಾಳತ್ವದೊಳಗೆ ಒಂದು ಈ ಸಂವಿಧಾನವನ್ನು ಜಾರಿ ಮಾಡಲಿಕ್ಕೆ ಅವಕಾಶ ನೋಡೋಣ ಅಂತ ಹೇಳಿ ಆವತ್ತಿನ ಸಂದರ್ಭದಲ್ಲಿ ಒಂದು ಸಮಿತಿ ರಚನೆ ಮಾಡಿ ಅವಕಾಶ ಮಾಡ್ತಾರೆ. ಸುಮಾರು 2 ವರ್ಷಗಳ ಕಾಲ ಈ ಒಂದು ಎಲ್ಲಾ ದೇಶದ ಸಂವಿಧಾನವನ್ನು ನೋಡಿ, ಜೊತೆಗೆ ನಮ್ಮ ದೇಶದ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅಸ್ಪೃಶ್ಯತೆ, ಅನಾಚಾರ ಮತ್ತು ಯಾರ್ಯಾರಿಗೆ ಯಾವ್ಯಾವ ಸಂದರ್ಭದಲ್ಲಿ ಏನೇನು ನಾವು ಮೀಸಲಾತಿಯನ್ನು ಕೊಡಬೇಕು, ಬಡವರು, ಶ್ರೀಮಂತರು.